ಪಾಕಿಸ್ತಾನದ ಮೌಲಾನಾ ಮುನೀರು ಟ್ರಂಪ್ ಜೊತೆಗೆ ಒಂದು ಲಂಚ್ ಮೀಟಿಂಗ್ ಮಾಡಿದ್ರು. ಅದು ಎಷ್ಟು ಕಾಸ್ಟ್ಲಿ ಆಗಿದೆಯಪ್ಪ ಅಂದ್ರೆ, ಈಗ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಪಾಕಿಸ್ತಾನ ಅಮೆರಿಕಕ್ಕೆ ಸಂಪೂರ್ಣ ಸರೆಂಡರ್ ಆಗಿದೆ. ಪಾಕಿಸ್ತಾನದ ಏರ್ ಬೇಸ್ ಗಳನ್ನ ಇರಾನ್ನ ವಿರುದ್ಧ ಅಮೆರಿಕ ಬಳಸಿಕೊಳ್ತಾ ಇದೆ. ಇನ್ನ ಕೆಲವೇ ಗಂಟೆಗಳಲ್ಲಿ ಪಾಕಿಸ್ತಾನ ಏರ್ ಬೇಸ್ ಮೇಲೆ ಅಮೆರಿಕದ ಫೈಟರ್ ಜೆಟ್ಗಳು ಕಾಣಿಸಿಕೊಳ್ತಾವೆ. ಇದನ್ನ CNN news 18 report ಮಾಡಿರೋದು. ಹಾಗಾದ್ರೆ ವೈಟ್ ಹೌಸ್ ಅಲ್ಲಿ ನಿನ್ನೆ ಆದ ಮಾತುಕತೆಯಲ್ಲಿ ನಡೆದಿದ್ದಾದ್ರೂ ಏನು? ಸುಮಾರು 1.5-2 ತಾಸುಗಳ ಕಾಲ ಮಾತುಕತೆ ನಡೆದಿರೋದು. ಟ್ರಂಪ್ ಏನೆಲ್ಲ ಡಿಮ್ಯಾಂಡ್ ಗಳನ್ನ ಇಟ್ರು, ಆಸಿಮ್ ಮುನೀರು ಹೆಚ್ಚು ಕಡಿಮೆ ಪಾಕಿಸ್ತಾನದ ಅಸ್ಮಿತೆಯನ್ನೇ ಟ್ರಂಪ್ ರ ಕಾಲ ಬುಡದಲ್ಲಿ ಅಡ ಇಟ್ಟು ಬಂದಿದ್ದಾರೆ. ಯಾವೆಲ್ಲ ಷರತ್ತುಗಳನ್ನ ಟ್ರಂಪ್ ಇಟ್ಟಿದಾರೋ ಅವನ್ನ ಪೂರೈಸೋದು ಪಾಕಿಸ್ತಾನಕ್ಕೆ ದೊಡ್ಡ ಸಂಕಷ್ಟ. ಆಸಿಫ್ ಮುನೀರ್ ಮತ್ತು ಟ್ರಂಪ್ ರ ನಡುವೆ ಕ್ಲೋಸ್ ಡೋರ್ ಮೀಟಿಂಗ್ ಆಗಿರೋದು. ಅಲ್ಲಿ ಟ್ರಂಪ್ ಡಿಮ್ಯಾಂಡ್ ಗಳನ್ನ ಇಟ್ಟಿರೋದು, ತಮಗೆ ಏನೆಲ್ಲ ಸಹಕಾರಗಳು ಬೇಕು ಪಾಕಿಸ್ತಾನದಿಂದ, ಅದನ್ನ ಈಡೇರಿಸಿದ್ರೆ ಪಾಕಿಸ್ತಾನಕ್ಕೆ ಯಾವ ರೀತಿ ಸಹಾಯ ಮಾಡುತ್ತೆ ಅಮೆರಿಕ ಅನ್ನುವ ಆಫರ್ ಸಹ ಕೊಟ್ಟಿದ್ದಾರೆ. ಈಗಾಗಲೇ 6 ದಿವಸದಿಂದ ಮೌಲಾನಾ ಮುನೀರ್ ಅಮೆರಿಕದಲ್ಲಿರೋದು. ಯಾವ ರೀತಿ ಬೆಣ್ಣೆ ಹಚ್ತಾರೆ ನೋಡಿ. ಟ್ರಂಪ್ಗೆ ಶಾಂತಿ ನೊಬೆಲ್ ಪುರಸ್ಕಾರ ಕೊಡ್ಬೇಕಂತೆ. ಟ್ರಂಪ್ ಪವರ್ಫುಲ್ ಮ್ಯಾನು, ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸ್ಬಿಟ್ರು ಅಂತೆಲ್ಲ ಹೊಗಳಿಕೆ. ಟ್ರಂಪ್ ಮೌಲಾನಾ ಮುನೀರ್ಗೆ ಕೊಟ್ಟಿರೋದು ಹೆಚ್ಚು ಕಡಿಮೆ ಬ್ಲಾಕ್ ಮೇಲ್ ಅಥವಾ ಧಮ್ಕಿ ಅಂತಾನೆ ಹೇಳಬಹುದು. ಇಷ್ಟರಲ್ಲೇ ನಾವು ಇರಾನ್ ಮೇಲೆ ಯುದ್ಧ ಮಾಡಲಿದ್ದೇವೆ, ನಿಮ್ಮ ಏರ್ ಸ್ಪೇಸ್ ನ ಯೂಸ್ ಮಾಡ್ಕೊಳ್ತೇವೆ, ಅದಕ್ಕೆ ಅವಕಾಶ ಕೊಡಬೇಕು. ಇದು ಟ್ರಂಪ್ ಪಾಕಿಸ್ತಾನಕ್ಕೆ ರಿಕ್ವೆಸ್ಟ್ ಮಾಡಿರೋದಲ್ಲ, ಆರ್ಡರ್ ಮಾಡಿರೋದು. ಇನ್ನು ನಮ್ಮ ದೇಶದ ವಿರೋಧ ಪಕ್ಷಗಳು ಹೇಳ್ತವೆ ಸರೆಂಡರ್ ಮೋದಿ ಅಂತ. ಈಗ ನೀವೇ ಹೇಳಿ, ಟ್ರಂಪ್ಗೆ ಸರೆಂಡರ್ ಆಗಿರೋದು ಯಾರು? ಮುನೀರ ಮೋದಿನಾ? ಟ್ರಂಪ್ ಇಟ್ಟಿರೋ ಡಿಮ್ಯಾಂಡ್ಗಳು ಪಾಕಿಸ್ತಾನದ ಏರ್ವೇಸ್ ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು, ನಮ್ಮ ಲಾಜಿಸ್ಟಿಕ್ ನ ಮೂವ್ ಮಾಡೋದಕ್ಕೆ ನಾವು ಪಾಕಿಸ್ತಾನದ ನೆಲವನ್ನ ಬಳಸ್ಕೊಳ್ತೀವಿ. ಅಷ್ಟೇ ಅಲ್ಲ, ಇರಾನ್ ವಿರುದ್ಧದ ಮುಂಬರಲಿರುವ ಅಮೆರಿಕದ ದಾಳಿಯ ಪರವಾಗಿ ಪಾಕಿಸ್ತಾನ ನಿಲ್ಲಬೇಕು ಅಂತಾನೂ ಸೂಚನೆ ಕೊಟ್ಟಿರುವುದು. ಹಾಗಾದ್ರೆ ನೀವು ಕೇಳ್ಬೋದು, ಈ ಹಿಂದೆ ಇದೇ ಪಾಕಿಸ್ತಾನ ನಮ್ಮದು ಪರಮಾಣು ಶಕ್ತ ರಾಷ್ಟ್ರ, ಇಸ್ಲಾಮಿಕ್ ಪರಮಾಣು ಬಾಂಬ್ ನಮ್ದು, ಇರಾನ್ ಪರವಾಗಿ ನಿಲ್ತೇವೆ ಅಂತ ಪುಂಖಾನುಪುಂಖವಾಗಿ ಭಾಷಣ ಬಿಟ್ಟಿದ್ದು ಎಲ್ಲೋಯ್ತು ಅಂತ. ಸ್ನೇಹಿತರೆ, ಇದು ಯೂ ಟರ್ನ್ ಅಷ್ಟೇ. ಡಾಲರ್ ಎಲ್ಲಿ ಸಿಗುತ್ತೋ, ದುಡ್ಡು ಎಲ್ಲಿ ಸಿಗುತ್ತೋ ಆ ಕಡೆ ಪಾಕಿಸ್ತಾನ ಸಪೋರ್ಟ್ ಮಾಡೋದು, ಮುಖ ಮಾಡೋದು. ದುಡ್ಡಿಗಾಗಿ ಮಿತ್ರರನ್ನು ಶತ್ರುಗಳನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ ಪಾಕಿಸ್ತಾನದವರು. ಇದೇ ಆಗಿರೋದು. ಅಷ್ಟೇ ಅಲ್ಲ, ಪಾಕಿಸ್ತಾನದ ಸಮುದ್ರ ಮಾರ್ಗವನ್ನು ಸಹ ಅಮೆರಿಕ ಯೂಸ್ ಮಾಡಿಕೊಳ್ಳಲಿದೆ ಇರಾನ್ ವಿರುದ್ಧ ಕಾರ್ಯಾಚರಣೆಯಲ್ಲಿ. ಇದೇ ಪಾಕಿಸ್ತಾನ ಈ ಹಿಂದೆ ಏನ್ ಹೇಳಿತ್ತು? ಪರಮಾಣು ಶಕ್ತ ರಾಷ್ಟ್ರ ಆಗೋದು ಇರಾನ್ನ ಜನ್ಮಸಿದ್ಧ ಅಧಿಕಾರ, ಅದನ್ನ ಯಾರಿಂದಲೂ ತಪ್ಪಿಸೋದಿಕ್ಕೆ ಸಾಧ್ಯವಿಲ್ಲ, ನಾವು ಅದರ ಪರವಾಗಿ ನಿಲ್ತೇವೆ ಅಂತ ಹೇಳಿತ್ತು. ಮುನೀರ್ ಜೊತೆಗೆ ಮೀಟಿಂಗ್ ಮಾಡಿ ಬಂದ ಟ್ರಂಪ್ ಹೇಳ್ತಾರೆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ, ಇರಾನ್ ಪರಮಾಣು ಶಕ್ತ ರಾಷ್ಟ್ರ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ. ಇದಕ್ಕೇನ್ ಹೇಳುತ್ತೆ ಪಾಕಿಸ್ತಾನ? ಇಷ್ಟೇ ಅಲ್ಲದೆ ಟ್ರಂಪ್ ಹಾಕಿರೋ ಮತ್ತೊಂದು ಕಂಡೀಷನ್, ರಷ್ಯಾ ಮತ್ತು ಚೈನಾದಿಂದ ದೂರ ಇರಿ, ಇಲ್ಲದೆ ಹೋದ್ರೆ ನಮ್ಮ ನಿಮ್ಮ ಸಂಬಂಧ ಅಲ್ಲೇ ಕಟ್ ಆಗತ್ತೆ ಅಂತ. ಪಾಕಿಸ್ತಾನ ಇತ್ತೀಚೆಗೆ ಬ್ರಿಕ್ಸ್ ಆರ್ಗನೈಸೇಷನ್ ನ ಸೇರೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅಮೆರಿಕ ಈ ಬಗ್ಗೆನೂ ಸಹ ವಾರ್ನಿಂಗ್ ಕೊಟ್ಟಿದೆ, ಬ್ರಿಕ್ಸ್ ಗಿಕ್ಸು ಅಂತೆಲ್ಲ ಹೋಗಕ್ ಹೋಗ್ಬೇಡ, ನಮ್ಮ ಗುಲಾಮನಾಗೆ ಇರು ಅಂತ. ಟ್ರಂಪ್ ಮೊದಲೇ ಬಿಸ್ನೆಸ್ ಮ್ಯಾನು. ಇಷ್ಟೆಲ್ಲ ಕಂಡೀಷನ್ ಗಳನ್ನ ಹಾಕಿ ಪಾಕಿಸ್ತಾನದಿಂದ ಸಹಾಯ ಪಡೆದ ಮೇಲೆ ಪಾಕಿಸ್ತಾನಕ್ಕೆ ರಿಟರ್ನ್ ಗಿಫ್ಟ್ ಏನ್ ಕೊಡ್ತಾರೆ ಅಂತ ಕೇಳ್ಬೋದು. Unprecedented access to American defence technology.
ರಕ್ಷಣೆಗೆ ಸಂಬಂಧಪಟ್ಟ ತಂತ್ರಜ್ಞಾನವನ್ನ ಪಾಕಿಸ್ತಾನದ ಜೊತೆಗೆ ಹಂಚಿಕೊಳ್ತೇವೆ ಅಂತ ಟ್ರಂಪ್ ಹೇಳಿರೋದು. ಇಷ್ಟು ದಿವಸ ಪಾಕಿಸ್ತಾನ ಚೈನಾದಿಂದ ಏನು ಕಿಲೋನ ಆಟದ ಸಾಮಾನಿನ ರೀತಿಯ defence equipments, air defence system ನ ಖರೀದಿ ಮಾಡಿ ಅವೆಲ್ಲವುಗಳ ಸಾಮರ್ಥ್ಯ 3 ದಿನದ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಏನು ಬಟಾಬೈಲಾಯ್ತು. ಅಂತಹ ಚೈನಾದ ಸಾಮಾನುಗಳನ್ನ ಖರೀದಿ ಮಾಡಬೇಡಿ, ನಿಮಗೆ ಏನು ಏರ್ ಡಿಫೆನ್ಸ್ ಸಿಸ್ಟಮ್ ಬೇಕು, ಫಿಫ್ತ್ ಜನರೇಷನ್ ಫೈಟರ್ ಜೆಟ್ಸ್ ಬೇಕು, ಅದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ, ನಮ್ಮ ಗುಲಾಮರಾಗಿರಿ ಅಂತ ಟ್ರಂಪ್ ಹೇಳಿರೋದು ಪಾಕಿಸ್ತಾನಕ್ಕೆ. ಸ್ನೇಹಿತರೆ, ಪಾಕಿಸ್ತಾನಕ್ಕೆ ಇಷ್ಟೆಲ್ಲ ಖರೀದಿ ಮಾಡುವ ತಾಕತ್ತು, ಶಕ್ತಿ ಇದೆಯಾ? IMF ಮತ್ತು ವರ್ಲ್ಡ್ ಬ್ಯಾಂಕ್ ಇಂದ $1 ಬಿಲಿಯನ್ ಸಿಕ್ಕರು ಸಾಕು, ಇಡೀ ದೇಶನೇ ಸಂಭ್ರಮಾಚರಣೆ ಮಾಡ್ಬಿಡುತ್ತೆ. ಬಿಲಿಯನ್ ಗಟ್ಟಲೆ ದುಡ್ಡು ಕೊಟ್ಟು ಅಮೆರಿಕದಿಂದ ಶಸ್ತ್ರಾಸ್ತ್ರ ಖರೀದಿ ಮಾಡೋದಕ್ಕೆ ಸಾಧ್ಯನಾ? ಒಂದಂತೂ ಸ್ಪಷ್ಟ, ಇರಾನ್ ಯುದ್ಧದಲ್ಲಿ ಪಾಕಿಸ್ತಾನದ ಸಹಾಯ ಪಡೆಯೋದಕ್ಕೆ ಟ್ರಂಪ್ ಪಾಕಿಸ್ತಾನಕ್ಕೆ ಲಾಲಿಪಾಪ್ ಕೊಡ್ತಾ ಇರೋದು. ಟ್ರಂಪ್ ಹೇಳಿದಂತೆನೆ ಪಾಕಿಸ್ತಾನ ಮತ್ತು ಅಮೆರಿಕದ ನಡುವೆ ಡಿಫೆನ್ಸ್ ಅಗ್ರಿಮೆಂಟ್ ಆಯ್ತು ಅಂತಾನೆ ತಿಳ್ಕೊಳ್ಳಿ. ಈ ಎಲ್ಲ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಪಾಕಿಸ್ತಾನಕ್ಕೆ ಸಿಗೋದು ಯಾವಾಗ? 10-15 ವರ್ಷ ಆದ ನಂತರ. ಅಷ್ಟರಲ್ಲಿ ಏನೆಲ್ಲ ಘಟನಾವಳಿಗಳಾಗಿರುತ್ತೋ ಯಾರಿಗ್ ಗೊತ್ತು? ನಿಮಗೆಲ್ಲ ಗೊತ್ತು, ಈಗಾಗ್ಲೇ 2ರಿಂದ 3 ಬಾರಿ ಪಾಕಿಸ್ತಾನ FATF grey list ಗೆ ಹೋಗಿ ಹೊರಗೆ ಬಂದಿದೆ. ಮುಂದೆ ಹೋಗಲ್ಲ ಅಂತ ಏನ್ ಗ್ಯಾರಂಟಿ? ಈಗಾಗ್ಲೇ ಚೈನಾದ ಜೊತೆಗೆ J-35A ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ ನ ಖರೀದಿ ಮಾಡೋದಕ್ಕೆ ಒಪ್ಪಂದ ಮಾಡ್ಕೊಂಡಿದೆ. ಅಮೆರಿಕದ ಜೊತೆಗೂ ಒಪ್ಪಂದ ಮಾಡ್ಕೊಂಡ್ರೆ ಹಾಗಾದ್ರೆ ಚೈನಾದ ಒಪ್ಪಂದ ಏನಾಗ್ಬೇಕು ಅಂದ್ರೆ ಅತ್ತ ದರಿ ಇತ್ತ ಪುಲಿ, ಯಾವ ಕಡೆ ಹೋಗಿ ಸಾಯ್ಬೇಕು ಅದನ್ನ ಪಾಕಿಸ್ತಾನನೇ ತೀರ್ಮಾನ ಮಾಡ್ಬೇಕಾಗತ್ತೆ. ಇಸ್ರೇಲು ಇರಾನ್ ಮೇಲೆ ದಾಳಿ ಮಾಡೋದಕ್ಕೂ ಮುಂಚೆ ಅಲ್ಲಿನ ನಾಗರಿಕರಿಗೆ ವಾರ್ನ್ ಮಾಡುತ್ತೆ, ಈ ಪ್ರದೇಶದಲ್ಲಿ ನಾವು ದಾಳಿ ಮಾಡ್ಲಿದ್ದೇವೆ, ಜಾಗ ಖಾಲಿ ಮಾಡಿ ಅಂತ. ಅದಾದ ನಂತರ ಮಾತ್ರ ಇಸ್ರೇಲು ಇರಾನ್ ಮೇಲೆ ದಾಳಿ ಮಾಡ್ತಾ ಇರೋದು. ಆದ್ರೆ ಈ ಕಡೆ ಇರಾನು ಮುನ್ಸೂಚನೆ ಕೊಡದೆ ನಾಗರಿಕ ಹಾಸ್ಪಿಟ್ಲ್ ಮೇಲೆ ದಾಳಿ ಮಾಡಿರೋದು. ನೂರಾರು ಜನ ಇಸ್ರೇಲಿಗಳ ಪ್ರಾಣ ಹೋಗಿದೆ. ಇದನ್ನ ಇಸ್ರೇಲ್ ಈಗ ವಾರ್ ಆಫ್ ಕ್ರೈಮ್ ಅಂತ ಪರಿಗಣನೆ ಮಾಡಿದೆ. ಒಂದೇ ಬಾರಿ 60 ಫೈಟರ್ ಜೆಟ್ಗಳಿಂದ ಇಸ್ರೇಲು ತೆಹ್ರಾನ್ ಮೇಲೆ ತಾಂಡವ ಶುರು ಮಾಡಿದೆ. ಅಮೆರಿಕ ಇಲ್ಲಿವರೆಗೂ ಹಿಂದೆ ಮುಂದೆ ನೋಡ್ತಾ ಇತ್ತು, ಇಸ್ರೇಲ್ಗೆ ಸಂಪೂರ್ಣ ಫ್ರೀ ಹ್ಯಾಂಡ್ ಕೊಟ್ಟಿರ್ಲಿಲ್ಲ. ಯಾವಾಗ ಇರಾನು ಇಸ್ರೇಲ್ನ ನಾಗರಿಕ ಆಸ್ಪತ್ರೆಯ ಮೇಲೆ ಅಟ್ಯಾಕ್ ಮಾಡ್ತೋ ಆಗ ಅಮೆರಿಕ ಇಸ್ರೇಲ್ನ ಪುಷ್ ಮಾಡ್ತು, ನುಗ್ಗಿ ಹೊಡೆಯಿರಿ ಅಂತ. 60 ಫೈಟರ್ ಜೆಟ್ಗಳು ಒಮ್ಮೆಲೆ ಹಾರಿ ಟೆಹ್ರಾನ್ ಮೇಲೆ ತಾಂಡವ ಮಾಡಿರೋದು. ಅಂದ್ರೆ ಇರಾನು ತನ್ನ ಕಾಲ್ ಮೇಲೆ ಕೊಡಲಿ ಪೆಟ್ಟು ತಾನೇ ಹಾಕಿಕೊಂಡಂತೆ ಇದು. ಈ ಇರಾನ್ನ ಹುಚ್ಚಾಟಗಳು ಒಂದ ಎರಡ? ಅದರ ಮುಖ್ಯಸ್ಥ ಅಲಿ ಖಮೇನಿ ಯುದ್ಧದ ಪರಿಸ್ಥಿತಿನಲ್ಲಿ ಇರಬೇಕಾದದ್ದೆಲ್ಲಿ? ಇರಾನ್ನಲ್ಲಿ. ಆದ್ರೆ ಆತ ಅಡಗಿ ಕೂತಿರೋದು ರಷ್ಯಾದಲ್ಲಿ. ಇರಾನ್ನ ನಾಯಕ ತನ್ನ ಸೇನಾಪಡೆಗೆ ಯುದ್ಧ ಮಾಡೋದಕ್ಕೆ ರಣರಂಗದಲ್ಲಿ ಬಿಟ್ಟು, ರಣರಂಗ ಬಿಟ್ಟು ಓಡಿ ಹೋಗಿ ರಷ್ಯಾದಲ್ಲಿ ಅವಿತು ಕೂತಿರೋದು. ಟ್ವಿಟ್ಟರ್ ಅಲ್ಲಿ ಕೂತು ಟ್ವೀಟ್ ಮಾಡಿ ಅಮೆರಿಕ ಏನಾದ್ರೂ ಈ ಯುದ್ಧದಲ್ಲಿ ಭಾಗಿಯಾದ್ರೆ ಹಾಗೆ ಮಾಡ್ಬಿಡ್ತೇವೆ, ಹೀಗೆ ಮಾಡ್ಬಿಡ್ತೇವೆ ಅಂತ ಭಾಷಣ ಮಾಡೋದು. ಇದ ಒಬ್ಬ ಮುಖಂಡ ಮಾಡೋ ಕೆಲಸ? ನೀವೇ ನೋಡಿ, ಯಾವ ಮುಸ್ಲಿಂ ರಾಷ್ಟ್ರಗಳು ನಾ ಮುಂದು ತಾ ಮುಂದು ಅಂತ ಸಪೋರ್ಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ ಇರಾನ್ಗೆ.
ಅದೇ ಮಿಡ್ಲ್ ಈಸ್ಟ್ ನಲ್ಲಿರುವ UAE, Qatar, Saudi ಅರೇಬಿಯಾಗಳೇ ಮುಂದೆ ಬರ್ತಾ ಇಲ್ಲ. ಇನ್ನ ಪಾಕಿಸ್ತಾನ ಊರಿಗೆ ಮುಂಚೆನೆ ಪಾಕಿಸ್ತಾನ ಇರಾನ್ ಬಾರ್ಡರ್ ನ ಬಂದ್ ಮಾಡಿ, ಇರಾನ್ ನಲ್ಲಿದ್ದ ತನ್ನ ಎಂಬಸಿನ ಕ್ಲೋಸ್ ಮಾಡಿ, ತನ್ನ ಅಫಿಷಿಯಲ್ಸ್ ಗಳನ್ನ ಪಾಕಿಸ್ತಾನಕ್ಕೆ ವಾಪಸ್ ಕರೆಸಿಕೊಂಡಿದೆ. ಇಂತಹ ಒಬ್ಬಂಟಿಯಾದ ಇರಾನು ಅಮೆರಿಕದಂತಹ ದೈತ್ಯ ಶಕ್ತಿ ಬೆನ್ನಿಗಿರುವ ಇಸ್ರೇಲ್ನ ಎದುರಿಸೋದಿಕ್ಕೆ ಸಾಧ್ಯನಾ? ಇರಾನ್ ಮುಖಂಡ ಖಮೇನಿ ಟ್ವಿಟ್ಟರ್ ನಲ್ಲಿ ಅಮೆರಿಕದ ವಿರುದ್ಧ ಯುದ್ಧ ಮಾಡ್ತಾ ಇದ್ದಾರೆ ನೋಡಿ. ಇರಾನ್ ಇರೋದೆಲ್ಲಿ, ಅಮೆರಿಕ ಇರೋದೆಲ್ಲಿ, ಸಾವಿರಾರು ಕಿಲೋಮೀಟರ್ಗಳ ಡಿಸ್ಟೆನ್ಸ್. ಇವ್ರು ಹೇಳ್ತಾರೆ ಅಮೆರಿಕ ಏನಾದ್ರೂ ಎಂಟ್ರಿ ಆದ್ರೆ ಅಮೆರಿಕ ವಿರುದ್ಧ ದಾಳಿ ಮಾಡ್ತೀವಿ ಅಂತ. ಅಮೆರಿಕದಲ್ಲಿ ಇಷ್ಟು ದಿವಸ ಡೆಮೊಕ್ರಾಟಿಕ್ ಪಾರ್ಟಿಯವರು ಇರಾನ್ ಮೇಲೆ ಯುದ್ಧ ಮಾಡೋದು ಬೇಡ ಅಂತ ಟ್ರಂಪ್ಗೆ ಬೆಂಬಲ ಕೊಡ್ತಾ ಇರಲಿಲ್ಲ. ಯಾವಾಗ ಇರಾನು ಇಸ್ರೇಲ್ನ ನಾಗರಿಕ ಹಾಸ್ಪಿಟಲ್ ಮೇಲೆ ದಾಳಿ ಮಾಡ್ತೋ, ಈಗ ಅವರೂ ಸಹ ಟ್ರಂಪ್ ಬೆನ್ನಿಗೆ ನಿಂತಿದ್ದಾರೆ. ಇಸ್ರೇಲ್ನ ಹಾಸ್ಪಿಟಲ್ ಮೇಲಿನ ದಾಳಿಯ ಹಿನ್ನೆಲೆಯಲ್ಲಿ ಇಸ್ರೇಲ್ ಸಹ Tehran ಮೇಲೆ ಭೀಕರ ಬಾಂಬ್ ದಾಳಿ ಮಾಡಿದೆ. ಎಲ್ಲಿ ನೋಡಿದರೂ ಕಟ್ಟಡಗಳ ಅವಶೇಷ, ಹೊಗೆಯೋ ಹೊಗೆ. ಟ್ರಂಪ್ ಆಲ್ರೆಡಿ ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ, ಇರಾನ್ ಜೊತೆ ಇನ್ನು ಮುಂದೆ ಯಾವುದೇ ಡೀಲ್ ಇಲ್ಲ. ಇರಾನ್ಗಿರೋ ಒಂದೇ ಒಂದು ಆಪ್ಷನ್ ಕಂಪ್ಲೀಟ್ ಆಗಿ ಸರೆಂಡರ್ ಆಗೋದೊಂದೇ. 60 ಇಸ್ರೇಲ್ನ ಫೈಟರ್ ಜೆಟ್ಗಳು ಇರಾನ್ ಮೇಲೆ ದಾಳಿ ಮಾಡಿರೋದು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯೋ ಇಲ್ವೋ ಅನುಮಾನ ಬರಲ್ವಾ? ಇಸ್ರೇಲ್ ಈಗಾಗಲೇ ಅಮೆರಿಕಕ್ಕೆ ಮನವಿ ಮಾಡಿದೆ, ನಮ್ಗೆ GBU-57 ಕೊಡಿ ಅಂತ. ಒಂದ್ ವೇಳೆ ಏನಾದ್ರೂ GBU-57 ಇಸ್ರೇಲ್ಗೆ ಸಿಕ್ತು ಅಂದ್ರೆ Tehran ನಗರ ಸಂಪೂರ್ಣ ನೆಲಸಮ ಆಗೋದು ಗ್ಯಾರಂಟಿ. ಇನ್ನ ಮೌಲಾನಾ ಆಸಿಫ್ ಮುನೀರು ಅಮೆರಿಕ ಜೊತೆ ಇರಾನ್ ವಿರುದ್ಧ ಹೊಂದಾಣಿಕೆ ಮಾಡ್ಕೊಂಡಿರೋದೇನಾದ್ರೂ ಇರಾನ್ಗೆ ಗೊತ್ತಾಯ್ತು ಅಂದ್ರೆ ಇರಾನ್ ಇಸ್ರೇಲ್ ಕಡೆಗೆ ತಿರುಗಿಸಿರ್ತಕ್ಕಂತಹ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಪಾಕಿಸ್ತಾನದ ಕಡೆಗೂ ತಿರುಗಿಸಬಹುದು. ದುಶ್ಮನ್ ಕಹಾ ಹೇ ಬಗಲ್ ಮೇ ಹೇ ಅಂದಂಗೆ ಬೆನ್ನಿಗೆ ಚೂರಿ ಹಾಕಿರೋದು ಇರಾನ್ಗೆ ಪಾಕಿಸ್ತಾನ. ಪಾಕಿಸ್ತಾನ ಮತ್ತು ಅಮೆರಿಕದ ನಡುವೆ ಲಂಚ್ ಮೀಟಿಂಗ್ ನಲ್ಲಿ ಆಗಿರುವ ಮಾತುಕತೆನ ಆ ಕಡೆ ಟ್ರಂಪ್ ಬಿಟ್ಕೊಡ್ತಾ ಇಲ್ಲ, ಈ ಕಡೆ ಮುನೀರು ಬಿಟ್ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಏನು? ಹೊರಗೆ ಬಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅವರು ಹೇಳೋದು, ಪಾಕಿಸ್ತಾನ ಮತ್ತು ಭಾರತ ಯುದ್ಧ ನಿಲ್ಸ್ತು, thanks ಹೇಳೋದಕ್ಕೆ ಮುನೀರ್ನ ವೈಟ್ ಹೌಸ್ಗೆ ಕರೆದಿದ್ದೆ ಲಂಚ್ಗೆ ಅಂತಾರೆ ಟ್ರಂಪ್. ಕೇವಲ thanks ಹೇಳೋದಕ್ಕೆ 1.5-2 ಗಂಟೆಗಳ ಕಾಲ ಮುಚ್ಚಿದ ಕೋಣೆಯಲ್ಲಿ ಮೀಟಿಂಗ್ ಮಾಡ್ಬೇಕಾ? ಇದರ ಬಗ್ಗೆ ನಿಮಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.